ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಯಾರನ್ನ ನೀವು ಶತ್ರು ಎಂದು ಭಾವಿಸ್ತೀರೋ ಅವರು ನಿಜವಾಗ್ಲೂ ನಿಮ್ಮ ಶತ್ರುವೇನಾ, ಅವರಿಂದ ನಿಮ್ಗೇನಾದರೂ ತೊಂದರೆ ಇದೆಯಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ನಾವು ಭಾವಿಸ್ತಾ ಇದ್ದೀವಿ ಅಂದರೆ ಅವ್ರು ನಿಜವಾಗ್ಲೂ ಶತ್ರುವೇ ಅಲ್ವಾ ಅನ್ನೋದು ನಿಮ್ಮ ಪ್ರಶ್ನೆ ಆಗಿರುತ್ತೆ ಹಲವಾರು ಜನರಿಗೆ. ಆದರೆ ನಾವು ಅಂದ್ಕೊಳ್ಳೋದೇ ಒಂದು, ಅಲ್ಲಿರುವಂತಹ ಸಿಚುಯೇಷನ್ ಬೇರೆ ಇರುತ್ತೆ. ನಾವು ಪರ್ಸನ್ಗಳನ್ನು ಅರ್ಥ ಮಾಡ್ಕೊಳ್ಳುವಾಗ ಕೆಲವೊಮ್ಮೆ ನಾವು ಮಿಸ್ಅಂಡರ್ಸ್ಟ್ಯಾಂಡಿಂಗನ್ನು ಮಾಡ್ಕೊಂಡಿರ್ಬಹುದಲ್ವಾ? ಸೊ ನಾವು ಮಿಸ್ಅಂಡರ್ಸ್ಟ್ಯಾಂಡಿಂಗನ್ನು ಮಾಡಿಕೊಂಡು ಆ ವ್ಯಕ್ತಿಯನ್ನು ನಾವು ಶತ್ರು ಅಂತ ನಾವು ಭಾವಿಸ್ತಾ ಇರ್ಬಹುದಲ್ವಾ? ಆ ರೀತಿಯೂ ಕೆಲವೊಂದು ಮಿಸ್ಟೇಕ್ಸ್ಗಳು ಆಗಿರುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರವಾಗಿ ನಾನು ಈ ರೀಡಿಂಗನ್ನು ತಗೋತಾ ಇದ್ದೀನಿ. ನಿಜವಾಗಿಯೂ ನೀವು ಯಾರನ್ನು ಶತ್ರು ಅಂತ ಭಾವಿಸ್ತಾ ಇದ್ದೀರೋ ಅವರು ನಿಜವಾಗ್ಲೂ ನಿಮ್ಮ ಶತ್ರುವೇನಾ? ಹಾಗಿದ್ರೆ ಅವರಿಂದಾಗುವಂತಹ ತೊಂದರೆ ಏನು ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅದಕ್ಕೂ ಮುಂಚಿತವಾಗಿ ಎಲ್ಲರಲ್ಲಿಯೂ ಇರುವಂತಹ ಪ್ರಶ್ನೆ, ನಿನ್ನೆ ಒಂದು ಲವ್ ರೆಮಿಡಿಯನ್ನ ಮಾಡಿದ್ರಿ, ಅದಕ್ಕೆ ನನಗೆ ಸರಿಯಾಗಿ ಗೊತ್ತಾಗ್ಲಿಲ್ಲ, ಏನ್ ಮಾಡಬೇಕು ಸರಿಯಾಗಿ ಹೇಳಿ ಅಂತ ಒಂದು ಕಮೆಂಟ್ ಅನ್ನ ಕೊಟ್ಟಿದ್ದಾರೆ. ಓಕೆ, ಸೊ ನಾನು ಇದನ್ನ ನಿಮ್ಗೆ ಒಂದು ಕೈ ಮೇಲೆ ಬರ್ಕೊಂಡು ನೇಮನ್ನ ಬರ್ಕೊಂಡು ಒಂದು ಸಿಂಬಲ್ ಅನ್ನ ಹಾಕೊಳ್ಳಿ, ಅದು ನಿಮ್ಮ ಲವ್ ಪ್ರೊಟೆಕ್ಷನ್ಸ್ಗೆ ಸಂಬಂಧಪಟ್ಟಂತೆ ಮ್ಯಾನಿಫೆಸ್ಟೇಷನ್ ಮಾಡಿ ಅಂತ ಹೇಳಿದ್ದೆ, ಹೌದಲ್ವಾ? ಓಕೆ, ಸೊ ಇನ್ ಪೇಪರಿನ ಮೇಲೆ ಬರ್ಕೊಂಡ್ರೆ ನಾವೇನ್ ಮಾಡ್ಬೇಕು ಅಂದ್ರೆ, ಈ ಪೇಪರಿನ ಮೇಲೆ ನೀವ್ ಏನ್ ನೇಮನ್ನ ಬರ್ಕೊಂಡಿರ್ತೀರಾ ಅಥವಾ ಮತ್ತೆ ಈ ಸಿಂಬಲ್ ಅನ್ನ ಹಾಕೊಂಡಿರ್ತೀರಾ, ಇದು ಲವ್ ಪ್ರೊಟೆಕ್ಷನ್ನಿನ ಸಿಂಬಲ್ಲೇ ಆಗಿರತ್ತೆ. ನೀವು ಇದನ್ನ 21 ದಿನಗಳ ಕಾಲದವರೆಗೂ ನಿಮ್ಮ ಹತ್ರನೇ ಇಟ್ಕೊಂಡು ನೀವು ಮ್ಯಾನಿಫೆಸ್ಟ್ ಅನ್ನ ಮಾಡಬಹುದು. ಇಲ್ಲ, ನಾನು ದಿನವೂ ಈ ಚೀಟಿಯನ್ನ ಬರಿತೀನಿ ಅನ್ನೋದಾದ್ರೆ ಬರೀಬಹುದು. ಆದ್ರೆ ಇದನ್ನ ಹೇಗೆ ಏನ್ ಮಾಡ್ಬೇಕು, ಇಷ್ಟು ಚೀಟಿಗಳನ್ನ ಏನ್ ಮಾಡ್ಬೇಕು ಅಥವಾ ಈ ಚೀಟಿಯನ್ನ ಏನ್ ಮಾಡ್ಬೇಕು ಬರ್ದಿದ್ದಂತಹದ್ದು ಅನ್ನೋದು ನಿಮ್ಮೆಲ್ಲರ ಪ್ರಶ್ನೆ, ಹೌದಲ್ವಾ? ಒಂದು ಪಿಂಕ್ ಕಲರ್ ಕ್ಯಾಂಡಲಿನಲ್ಲಿ ಇದನ್ನ ಸುಟ್ಬಿಡಿ, that's it. ನಿಮ್ದ 21 ದಿನಗಳ ಕಾಲದವರೆಗೆ ನಿಮ್ದು ಮ್ಯಾನಿಫೆಸ್ಟೇಷನ್ ಮುಗಿದ್ಮೇಲೆ ನೀವು ಪಿಂಕ್ ಕಲರ್ ಇರುವಂತಹ ಕ್ಯಾಂಡಲ್ ಅನ್ನ ತಗೊಂಡು ಅದನ್ನ ಸುಟ್ಬಿಡಿ, ಮುಗೀತಲ್ವಾ? ಸೊ ಕ್ಲಿಯರ್ ಆಯ್ತಲ್ವಾ ನಿಮ್ಗೆ? ಇದರ ಇನ್ನೊಂದು ಕೈ ಮೇಲೆ ಬರ್ದಿರುವಂತಹದ್ದನ್ನ ಏನ್ ಮಾಡ್ಬೇಕು ಅಂತ ಕೇಳ್ಬೇಡಿ, ಯಾಕಂದ್ರೆ ಸ್ವಲ್ಪ ಹೊತ್ತಿನ ನಂತರ ತಾನಾಗೆ ಹೊರಟೋಗ್ಬಿಡತ್ತೆ ಅಲ್ವಾ? ಸೊ ನೀವೇನೋ ವಾಶ್ ಮಾಡೋವಾಗ್ಲೋ ಅಥವಾ ಬೇರೆ ಏನೋ ಮಾಡೋವಾಗ ಅದು ತಾನಾಗೆ ಹೋಗುತ್ತೆ, ಅದನ್ನೇನು ನೀವೇನೋ ತೆಗೆದು ಹಾಕುವಂತಹ ಅವಶ್ಯಕತೆ ಏನೂ ಇಲ್ಲ, ತಾನಾಗೆ ಹೋಗುತ್ತೆ. ಬಟ್ ಚೀಟಿಯಲ್ಲಿ ಇರೋದು ಏನು ಅನ್ನೋದಕ್ಕೆ ಸ್ವಲ್ಪ ಜನಕ್ಕೆ ಕನ್ಫ್ಯೂಷನ್ ಇತ್ತು. ಸೊ ಅದನ್ನ ಪಿಂಕ್ ಕ್ಯಾಂಡಲಿನಲ್ಲಿ ಸುಟ್ಬಿಡಿ 21 ದಿನದ ತದನಂತರದಲ್ಲಿ. ಸೊ ಒಂದೇ ಚೀಟಿಯಲ್ಲಾದ್ರೂ ಮಾಡ್ಬೋದು ಅಥವಾ ದಿನವೂ ಬರೆದು ಮಾಡಬಹುದು. ದಿನವೂ ಬರೆದಂತಹ ಚೀಟಿಯನ್ನ ಏನ್ ಮಾಡ್ಬೇಕು ಅಂದ್ರೆ ಪಿಂಕ್ ಕ್ಯಾಂಡಲಿನಲ್ಲಿ ಸುಟ್ಟು ಬಿಡಿ ಅಷ್ಟೇ, that's it. Okay, coming to the point. So ರೀಡಿಂಗಿನ ಕಡೆಗೆ ಬಂದಾಗ ಸೊ ನಾವು ಯಾರನ್ನ ಶತ್ರು ಅಂತ ಭಾವಿಸ್ಕೋತೀವೋ ಅವರೆಲ್ಲರೂ ನಿಜವಾಗ್ಲೂ ನಮಗೆ ಶತ್ರುವಾಗಿರ್ತಾರ ಅಥವಾ ಅವರಿಂದ ಯಾವಾಗಲೂ ನಮಗೆ ತೊಂದರೆ ಇದ್ದೇ ಇರುತ್ತಾ ಅನ್ನೋದ್ರ ಬಗ್ಗೆ ತಗೊಳ್ಳೋದಾದ್ರೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಮತ್ತೆ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಯಾರು, ಅವರು ಯಾರನ್ನ ನೀವು ಶತ್ರು ಅಂತ ಭಾವಿಸ್ಕೊಂಡಿದ್ದೀರಾ ಅವರನ್ನ ನೆನಪಿಸ್ಕೊಳ್ಳಿ. ಓಕೆ, ಸೊ ಅವರ ಹೆಸರನ್ನ ನೆನಪಿಸ್ಕೊಳ್ಳಿ. ನೆನಪಿಸ್ಕೊಂಡು ತದನಂತರದಲ್ಲಿ ನೀವು ಇಲ್ಲಿರುವಂತಹ ಎರಡು ಆಪ್ಷನ್ಗಳಲ್ಲಿ ಯಾವುದಾದರೊಂದನ್ನ ಆಯ್ಕೆ ಮಾಡಿಕೊಳ್ಳಿ. ಓಕೆ, ಸೊ ಪಿಸ್ತಾ ಕಲರ್ ಇರುವಂತಹ ನೈಲ್ ಪಾಲಿಶ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಪರ್ಪಲ್ ಕಲರ್ ಇರುವಂತಹ ನೈಲ್ ಪಾಲಿಶ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ನಿಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಸೊ ಯಾರನ್ನ ನೀವು ಶತ್ರು ಅಂತ ಭಾವಿಸ್ಕೊಂಡಿದ್ದೀರೋ ಅವರು ನಿಜವಾಗ್ಲೂ ಶತ್ರುವೇನಾ, ಅವರಿಂದ ನಿಮ್ಗೆ ತೊಂದರೆ ಇದೆಯಾ ಅನ್ನೋದ್ರ ಬಗ್ಗೆ ನಾವು ತಗೊಳ್ಳೋಣ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ಖಂಡಿತ ತಗೋಬಹುದಾಗಿರತ್ತೆ. ಓಕೆ, ಸೊ ಅವರ ಹೆಸರನ್ನ ನೆನಪು ಮಾಡ್ಕೊಂಡ್ರಾ? ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let's start. ಪಿಸ್ತಾ ಕಲರ್ ಇರುವಂತಹ ನೈಲ್ ಪಾಲಿಶ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರಾ, ಯಾರನ್ನ ನೀವು ಶತ್ರು ಅಂತ ಭಾವಿಸ್ಕೊಂಡಿದ್ದೀರಾ, ಅವರು ಆ ವ್ಯಕ್ತಿ ನಿಜವಾಗ್ಲೂ ನಿಮ್ ಶತ್ರುವೇನಾ ನೋಡೋಣವಾ? Okay, so spirits please help ಮಾಡಿ. ಪೈಲ್ ನಂಬರ್ 1 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೆ, ಪೈಲ್ ನಂಬರ್ 1 ಅವರ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ನಿಜವಾಗ್ಲೂ ಅವರು ನಿಮ್ಮ ಶತ್ರುವೇನಾ ಅಂತ ಕೇಳ್ತಾ ಇದ್ದಾರೆ. ಕೇಳೋದಿಕ್ಕೆ ಏನ್ ಹೇಳ್ತೀರಾ ಸ್ಪಿರಿಟ್ಸ್? ಓಕೆ, ಎಸ್, ಅವರು ನಿಜವಾಗ್ಲೂ ಕೂಡ ಒಂದು ಶತ್ರುವೇ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಚೀಪ್ ಗಿಮಿಕ್ಗಳನ್ನ ಮಾಡುವಂತಹದ್ದು, ಅವರಿಂದ ನಿಮಗೆ ತುಂಬಾ ಹಣ ಖರ್ಚಾಗುವಂತಹದ್ದು, ಮತ್ತೆ ಒಂದು ರೀತಿಯ ಇರೆಸ್ಪಾನ್ಸಿಬಿಲಿಟಿಯಿಂದ ನಡ್ಕೊಳ್ಳುವಂತಹದ್ದು, ಲೇಸಿನೆಸ್ಸಿನಲ್ಲಿ ಇರುವಂತಹದ್ದು, ಇವರಿಂದ ನಿಮ್ಗೆ ಹಲವಾರು ರೀತಿಯ ತೊಂದರೆಗಳು ಆಗತ್ತೆ. ಯಾರನ್ನ ನೀವು ಶತ್ರು ಅಂತ ಭಾವಿಸ್ಕೊಂಡಿದ್ದೀರೋ ಅವರು ನಿಜವಾಗ್ಲೂ ನಿಮ್ಮ ಶತ್ರುವೇ ಆಗಿರ್ತಾರೆ. ಓಕೆ, ಸೊ ಯಾಕೆ ಅನ್ನೋದಾದ್ರೆ ನೈಟ್ ಆಫ್ ಪೆಂಟಿಕಲ್ ರಿವರ್ಸ್ ಆಗಿ ಬಂದಿರೋದ್ರಿಂದ, ಅಪ್ರೈಟ್ ಕಾರ್ಡ್ ಆಗಿ ಬಂದಿಲ್ಲ, ರಿವರ್ಸ್ ಕಾರ್ಡ್ ಆಗಿ ಬಂದಿತ್ತು. ಸೊ ರಿವರ್ಸ್ ಕಾರ್ಡ್ ಆಗಿ ಬಂದಿರೋದ್ರಿಂದ ಈ ವ್ಯಕ್ತಿ ಪ್ರಾಮಾಣಿಕತೆಯಿಂದ ಇರೋದಿಲ್ಲ. ಹೌದು, ಯಾರನ್ನ ನೀವು ಶತ್ರು ಅಂತ ನೀವು ಅನ್ಕೋತಾ ಇದ್ದೀರೋ ಅವರು ನಿಜವಾಗ್ಲೂ ನಿಮ್ಮ ಶತ್ರುವೇ ಆಗಿರ್ತಾರೆ. ಹಾಗಿದ್ರೆ ಅವರಿಂದ ಆಗುವಂತಹ ತೊಂದರೆಗಳೇನು ಅನ್ನೋದನ್ನ ನೋಡೋದಾದ್ರೆ ಸ್ಪಿರಿಟ್ಸ್ ಅವರಿಂದ ಯಾವ ತೊಂದರೆಗಳಾಗ್ತಾ ಇದೆ ಅಥವಾ ಆಗತ್ತೆ ಅನ್ನೋದಾದ್ರೆ ಯಾವ ಯಾವ ಡೀಟೇಲ್ಸ್ ಅನ್ನ ಕೊಡ್ತೀರಾ spirits? Okay, oh my goodness.
ಓಕೆ, ಸೊ ನಿಮಗೆ 4 ಕಾರ್ಡ್ಗಳು ಬಂದಿದೆ. ಸೊ ಏನ್ ಡೀಟೇಲ್ಸ್ ಅನ್ನ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಅವರು ಏನು ನಿಮಗೆ ತೊಂದರೆಗಳನ್ನ ಕೊಡ್ತಾರೆ ಅಂದ್ರೆ, ತುಂಬಾ ಹ್ಯಾಪಿನೆಸ್ ಆಗಿ ಇರುವಂತಹ ಕ್ಷಣಗಳು. ಅಪ್ಪ, ಈ ಒಂದು ಕ್ಷಣದಲ್ಲಿ ನಾನು ತುಂಬಾ ಸಂತೋಷವಾಗಿದ್ದೀನಪ್ಪ, ಎಮೋಷನಲ್ ಸ್ಟೆಬಿಲಿಟಿ ಇದೆಯಪ್ಪ, ಸಾಮರಸ್ಯದಿಂದ ಇದೀವಪ್ಪ ಅನ್ನುವಂತಹ ವಿಚಾರಗಳಲ್ಲಿ ಸಮಾಧಾನ ಇನ್ನೇನು ಮಾಡ್ಕೋತಾ ಇದ್ದಂಗೆನೆ ಅವರು ಅಲ್ಲೊಂದು ಬತ್ತಿಯನ್ನ ಇಟ್ಬಿಡ್ತಾರೆ. ಅಂದ್ರೆ ನಿಮಗೆ ಅರ್ಥವಾಗದ ರೀತಿಯಲ್ಲಿ ಅವರು ನಡವಳಿಕೆಗಳನ್ನ ಮಾಡ್ತಾ ಇರ್ತಾರೆ, ಅಥವಾ ನಿಮಗೆ ಅರ್ಥವಾಗದಂತಹ ರೀತಿಯಲ್ಲಿ ಕೆಲವು ವಿಚಾರಗಳನ್ನ ಹೇಳ್ತಾರೆ. ಡೌಟಿನ ಕೆಲವು ವಿಚಾರಗಳು, ಹಂಗೂ ಇರ್ಬೋದಲ್ವಾ, ಹಿಂಗೂ ಇರ್ಬೋದಲ್ವಾ ಅಂತ ನೀವೇನೋ ಯಾವ್ದನ್ನೋ ಕ್ಲಾರಿಟಿ ಮಾಡ್ಕೊಂಡು ಸಮಾಧಾನಕರವಾದಂತಹ ರೀತಿಯಲ್ಲಿ ಹೋಗ್ಬೇಕು ಅಂತ ಅನ್ಕೋತಾ ಇದ್ರೆ, ಇವರು ನಿಮಗೆ ಕನ್ಫ್ಯೂಷನ್ಸ್ ಅನ್ನ ತುಂಬಾ ಜಾಸ್ತಿ ಮಾಡ್ತಾ ಇರ್ತಾರೆ. ಮತ್ತೆ ಹಿಡನ್ ಇನ್ಫಾರ್ಮೇಶನ್ಸ್ಗಳು ಜಾಸ್ತಿ ಇವರಲ್ಲಿ. ಏನನ್ನ ಹೇಳ್ಬೇಕೋ ಯಾವ್ದನ್ನ ಹೇಳ್ಬೇಕೋ ಸರಿಯಾಗಿ ಡೈರೆಕ್ಟ್ ಆಗಿ ವಿಚಾರಗಳನ್ನ ಕ್ಲಾರಿಟಿ ಕೊಡಲ್ಲ. ಅರ್ಧಂಬರ್ಧ ಹೇಳುವಂತಹದ್ದು, ಒಂದು ರೀತಿಯ ದ್ವಂದ್ವದ ಪರಿಸ್ಥಿತಿಗಳಲ್ಲಿ ನಿಮ್ಮನ್ನ ಇಡ್ತಾ ಇರ್ತಾರೆ. ಯಾವ ವಿಚಾರವನ್ನ ಇದ್ದದ್ದನ್ನ ಇದ್ದ ಹಾಗೆ ಅವರು ನಿಮ್ಮ ಹತ್ರ ಹೇಳೋದಿಲ್ಲ. ತುಂಬಾ ಮುಚ್ಚುಮರೆಗಳನ್ನ ಮಾಡ್ಕೊಳ್ಳೋ ತರ ಮಾಡ್ತಾ ಇರ್ತಾರೆ. ಮತ್ತೆ ನಿಮ್ಮನ್ನ ಕನ್ಫ್ಯೂಷನ್ಸ್ನಲ್ಲಿ ಇರ್ತಾರೆ. ಯಾವಾಗ್ಲೂ ಕೂಡ ನಿಮ್ಮಲ್ಲಿ ಕನ್ಫ್ಯೂಷನ್ಸ್ ಇರೋ ತರ ಮಾಡ್ತಾ ಇರ್ತಾರೆ. ಯಾವಾಗ್ಲೂ ನೀವು ಸಮಾಧಾನವಾಗಿ ಇರೋದಕ್ಕಾಗ್ಲಿ, ಅಥವಾ ಸಂತೋಷವಾಗಿ ಇರೋದಕ್ಕಾಗ್ಲಿ, ಅಥವಾ ಸಾಮರಸ್ಯದಿಂದ ಇರೋದಕ್ಕಾಗ್ಲಿ ಈ ವ್ಯಕ್ತಿ ನಿಮ್ಮನ್ನ ಬಿಡೋದಿಲ್ಲ. ಓಕೆ, ಈ ವ್ಯಕ್ತಿಯಲ್ಲಿ ಯಾವಾಗ್ಲೂ ಕೂಡ ಅನುಮಾನದ ಒಂದು ಹುತ್ತವನ್ನೇ ಹೆಣಿತಾ ಇರೋದೇ ಈ ವ್ಯಕ್ತಿಗೆ ಕೆಲಸ. ಏನನ್ನಾದ್ರೂ ಚಾಡಿ ಹೇಳೋದು, ಏನ್ ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು, ನೀನ್ ಕರೆಕ್ಟಾಗೆ ಅರ್ಥ ಮಾಡ್ಕೊಂಡಿಲ್ಲ, ಈ ತರಹದ ಹಲವಾರು ವಿಚಾರಗಳನ್ನ ಈ ವ್ಯಕ್ತಿ ನಿಮ್ಮ ತಲೆಯಲ್ಲಿ ತುಂಬ್ತಾ ಇರ್ತಾರೆ. ನೆಕ್ಸ್ಟ್ ನೀವು ಹಲವಾರು ವಿಚಾರಗಳಲ್ಲಿ ಸಮಾಧಾನದಿಂದ ಇರುವಂತಹ ಪ್ರಯತ್ನಗಳನ್ನ ನೀವು ಮಾಡ್ತಾನೆ ಇರ್ತೀರಾ. ಏಕೇನ್ ಅದೇ ಇನ್ಫಾರ್ಮೇಶನ್ ಬರ್ತಾ ಇದೆ. ಸೊ ನೀವು ಸಮಾಧಾನದಿಂದ ಇರೋವಾಗ ಮತ್ತೆ ನಿಮ್ಗೆ ಮತ್ತೊಂದು ಇನ್ಫಾರ್ಮೇಶನ್ಸ್ ಏನ್ ಬರ್ತಾ ಇದೆ ಅಂದ್ರೆ, ನೀನು ಮಾಡುವಂತಹ ಯಾವುದೇ ಪ್ಲಾನ್ಗಳು ಕೆಲಸಗಳಿಗೂ ಕೂಡ ಈ ವ್ಯಕ್ತಿ ಅಡ್ಡಗಾಲಾಗಿ ನಿಂತರೆ. ಓಕೆ, ಸೊ ಈ ವ್ಯಕ್ತಿಯ ಸಹಾಯವನ್ನ ಪಡ್ಕೊಂಡು ನೀನು ಲಾಭಗಳನ್ನ ಮಾಡ್ಕೊಳ್ಳೋದಾಗ್ಲಿ, ಅಥವಾ ನೀವು ಅಲ್ಲಿ ಸಮಾಧಾನವಾಗಿರೋದಾಗ್ಲಿ, ಸಿಚುಯೇಷನ್ಸ್ಗಳನ್ನ ಸರಿ ಮಾಡ್ಕೊಳ್ಳೋದಾಗ್ಲಿ, ಸಾಮರಸ್ಯದಿಂದ ಇರುವಂತಹ ಕಡೆಗೆ ಹೋಗೋದಾಗ್ಲಿ ಈ ವ್ಯಕ್ತಿಯಿಂದ ಖಂಡಿತವಾಗಿಯೂ ಆಗಲ್ಲ. ಈ ವ್ಯಕ್ತಿಯನ್ನ ಮಧ್ಯಸ್ಥಿಕೆ ವಹಿಸ್ಕೊಂಡು ನೀವೇನಾದ್ರೂ ಸಿಚುಯೇಷನ್ಗಳನ್ನ ಸರಿ ಮಾಡ್ಕೊಳ್ಳೋಣ, ಒಂದ್ ಸ್ವಲ್ಪ ಲಾಭ ಮಾಡ್ಕೊಳ್ಳೋಣ, ಅಥವಾ ಈ ಸಿಚುಯೇಷನ್ಗಳ ಜಗಳಗಳನ್ನ ಸರಿ ಮಾಡ್ಕೊಳ್ಳೋಣ ಅನ್ನೋದೇನಾದ್ರೂ ನಿಮ್ಮ ಮನಸ್ಥಿತಿಯಲ್ಲಿ ಇದ್ರೆ ಖಂಡಿತ ಆ ವ್ಯಕ್ತಿಯಿಂದ ಯಾವುದು ಸರಿ ಹೋಗಲ್ಲ. ಅಲ್ಲಿಯೂ ಮಾತಾಡ್ತಾರೆ, ಇಲ್ಲಿಯೂ ಮಾತಾಡ್ತಾರೆ, ಇಲ್ಲಿ ಅವರ ವಿರುದ್ಧವಾಗಿ ಮಾತಾಡ್ತಾರೆ, ನಿಮ್ ಜೊತೆ ಮಾತಾಡುವಾಗ ಅವ್ರು ಸರಿ ಇಲ್ಲ ಅಂತಾರೆ, ಅವ್ರ ಜೊತೆ ಮಾತಾಡುವಾಗ ನೀವ್ ಸರಿ ಇಲ್ಲ ಅಂತಾರೆ. ಸೊ ಒಟ್ಟಿನಲ್ಲಿ ತಂದಾಕುವಂತಹ ಗುಣ ಆ ವ್ಯಕ್ತಿಯಲ್ಲಿ ತುಂಬಾ ಜಾಸ್ತಿ ಇರುತ್ತೆ. ಯಾವತ್ತೂ ಕೂಡ ನೀವು ಸರಿ ಹೋಗೋದಕ್ಕಾಗ್ಲಿ, ಆ ಪರಿಸ್ಥಿತಿಗಳನ್ನ ಸರಿ ಮಾಡ್ಕೊಳ್ಳೋದಕ್ಕಾಗ್ಲಿ ಈ ಮಧ್ಯವರ್ತಿಯಲ್ಲಿರುವಂತಹ ವ್ಯಕ್ತಿ ನಿಮ್ಗೆ ಅವಕಾಶವನ್ನ ಕೊಡೋದೇ ಇಲ್ಲ. ಹೌದು, ನೀವು ಯಾರನ್ನ ಶತ್ರುವೆಂದು ಭಾವಿಸ್ತಾ ಇರ್ತೀರೋ ಆ ವ್ಯಕ್ತಿ ನಿಜವಾಗ್ಲೂ ನಿಮ್ಮ ಶತ್ರುವೇ. ಆ ವ್ಯಕ್ತಿಯಿಂದ ನಿಮಗೆ ಹಲವಾರು ನಷ್ಟಗಳಾಗತ್ತೆ. ಮನಿ ಲಾಸಸ್ ಇರ್ಬೋದು, ಅಥವಾ ಕೆಲವೊಂದು ವಿಚಾರಗಳ ಲಾಸಸ್. ವಿಚಾರಗಳ ಲಾಸಸ್ ಅಂದ್ರೆ ಇನ್ಫಾರ್ಮೇಶನ್ಸ್ಗಳನ್ನ ನೀವು ಕರೆಕ್ಟಾಗಿ ಕ್ಲಾರಿಟಿ ಮಾಡ್ಕೊಳಕ್ಕಾಗಲ್ಲ. ಓಕೆ, ಯಾವುದೋ ಒಂದು ಜಗಳ ಆಗಿರುತ್ತೆ, ಅದನ್ನ ಸರಿ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ರೆ ಈ ವ್ಯಕ್ತಿ ಬಿಡಲ್ಲ. ಅವ್ರು ಹಂಗಂದ್ರಂತೆ ಹಿಂಗಂದ್ರಂತೆ ಬರೀ ಒಂದು ರೀತಿಯ ಗೊಂದಲಗಳನ್ನ ಮೂಡಿಸಿ ನಿಮ್ಮನ್ನ ಒಂದು ಕಸಿವಿಸಿಯಲ್ಲಿ ಇಟ್ಟಿರ್ತಾರೆ. ಆ ವ್ಯಕ್ತಿ ನಿಮ್ಮನ್ನ ಯಾವಾಗ್ಲೂ ಕೂಡ ಒಂದು ದ್ವಂದ್ವದ ಪರಿಸ್ಥಿತಿಯಲ್ಲಿಯೇ ಇಟ್ಟಿರ್ತಾರೆ. ಯಾವುದರ ಕ್ಲಾರಿಟಿಯು ನಿಮಗೆ ಸಿಗ್ತಾ ಇರಲ್ಲ. ಓಕೆ, ಸೊ ಅಲ್ಲಿಗೆ ಯಾರನ್ನ ನೀವು ಶತ್ರು ಅಂತ ಭಾವಿಸ್ತಾ ಇದ್ದಾರೋ ಅವರು ನಿಜವಾಗ್ಲೂ ನಿಮ್ಮ ಶತ್ರುವೇ. ಅವರಿಂದ ನಿಮಗೆ ತುಂಬಾ ತೊಂದರೆಗಳಾಗ್ತಾ ಇದೆ, ನೋಡ್ಕೊಳ್ಳಿ ಅನ್ನೋದನ್ನ ಸ್ಪಿರಿಟ್ಸ್ಗಳು ನಿಮ್ಗೆ ಹೇಳ್ತಾ ಇದ್ದಾರೆ. ಇದು pile number 1. Second, okay, so pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ನೀವು ಯಾರನ್ನ ಶತ್ರುವೆಂದು ಭಾವಿಸ್ತಾ ಇದ್ದೀರೋ ಅವರು ನಿಜವಾಗ್ಲೂ ನಿಮ್ಮ ಶತ್ರುವೇನಾ? ನೋಡೋಣ ಕಾರ್ಡ್ಸ್ನ ಮೂಲಕ. ಓಕೆ, ಓಕೆ, ಸೊ ಅವರು ನಿಜವಾಗ್ಲೂ ಶತ್ರುವೇನಾ ಅನ್ನೋದಾದ್ರೆ ನೋ ಅನ್ನುವಂತಹ ಆನ್ಸರ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಯಾರನ್ನ ನೀವು ಶತ್ರುವೆಂದು ನೀವು ಭಾವಿಸ್ಕೊಂಡಿದ್ದೀರೋ ಅವರು ನಿಜವಾಗ್ಲೂ ನಿಮ್ಮ ಶತ್ರುವೇನಾ ಅಂದ್ರೆ ಇಲ್ಲ, ನೀವು ಅನ್ಕೊಂಡಿರುವ ತರಹ ಅಲ್ಲ. Because ಅವರಿಂದ ನಿಮಗೆ ತುಂಬಾ ಹೆಲ್ಪ್ಗಳು ಆಗ್ತಾ ಇತ್ತು, ಮತ್ತೆ ಸ್ಟೆಬಿಲಿಟಿಗಳು ಅವರಿಂದ ನಿಮ್ಗೆ ಸಿಗ್ತಾ ಇತ್ತು. ಅಂದ್ರೆ ಕೆಲವೊಂದು ಲಾಭಗಳನ್ನ ಅವರಿಂದ ನೀವು ಮಾಡ್ಕೋತಾ ಇದ್ದಿರುವಂತಹ ಸಾಧ್ಯತೆಗಳಿರುತ್ತೆ. ಯಾವುದೇ ಕೆಲಸಗಳನ್ನ ಅವ್ರ ಜೊತೆಯಲ್ಲಿ ನೀವು ಮಾಡ್ತಾ ಇದ್ರು ಕಂಪ್ಲೀಷನ್ಸ್ ಅನ್ನೋದು ಖಂಡಿತವಾಗಿಯೂ ಇತ್ತು. ಅವರ ಜೊತೆಯಲ್ಲಿದ್ದಾಗ ನಿಮ್ಗೆ ಸಮಾಧಾನ ಅನ್ನೋದು ಇತ್ತು. ಸೊ ಒಟ್ಟಿನಲ್ಲಿ ಇವರು ಯಾರನ್ನ ನೀವು ಶತ್ರು ಅಂತ ಭಾವಿಸ್ತಾ ಇದ್ದೀರೋ ಅವರಿಂದ ಅವರು ನಿಮ್ಮ ಶತ್ರುವೇನಾ ಅಂದ್ರೆ ಖಂಡಿತವಾಗಿ ಅವರು ನಿಮ್ಮ ಶತ್ರುವಲ್ಲ. ಅವರು ನಿಮ್ಮ ಫುಲ್ಫಿಲ್ಮೆಂಟ್, ವಿಶ್ ಫುಲ್ಫಿಲ್ಮೆಂಟ್ಗಳನ್ನ ಮಾಡ್ತಿದ್ರು. ಹಲವಾರು ವಿಚಾರಗಳನ್ನ ಸರಿದಾರಿಯಲ್ಲಿ ಹೋಗುವಂತಹ ಅಥವಾ ಸರಿದಾರಿಯಲ್ಲಿ ನಡೆಯುವಂತಹ ರೀತಿಯಲ್ಲಿ ಅವರು ನಿಮ್ಗೆ ಗೈಡ್ ಮಾಡಿರೋದಿದೆ, ಲಾಭಗಳನ್ನ ಕೆಲವೊಬ್ಬರಿಗೆ ಮಾಡಿರೋದಿದೆ, ಕೆಲವೊಂದು ಕೆಲಸಗಳನ್ನ ಕಂಪ್ಲೀಷನ್ಸ್ ಮಾಡ್ಕೊಟ್ಟಿರೋದಿದೆ, ಹಲವಾರು ವಿಚಾರಗಳಲ್ಲಿ ಅವರು ನಿಮ್ಗೆ ಸಹಾಯವನ್ನ ಮಾಡಿರೋದಿದೆ. ಸೊ ಅವರು ನಿಮ್ಮ ಶತ್ರುವೇನೂ ಅಲ್ಲ. ಹಾಗಿದ್ರೆ ಆ ಯಾರನ್ನ ನೀವು ಶತ್ರು ಅಂತ ಭಾವಿಸ್ತಾ ಇದ್ದೀರೋ ಅವರಿಂದ ನಿಮ್ಗೆ ತೊಂದರೆ ಇದೆಯಾ? ಶತ್ರುವೇ ಅಲ್ಲ ಅಂದ್ಮೇಲೆ ಅವರಿಂದ ನಿಮ್ಗೆ ತೊಂದರೆ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ಸೊ ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಮೂರು ಕಾರ್ಡ್ಸ್ಗಳು ಬಂತು. ಮೂರು ಕಾರ್ಡ್ಸ್ಗಳ ಪ್ರಕಾರವಾಗಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅವರಲ್ಲಿದ್ದಂತಹ ಒಂದು ಟ್ಯಾಲೆಂಟ್ ಏನಿತ್ತು, ಮತ್ತೆ ಅವರಲ್ಲಿದ್ದಂತಹ ಡಿಪ್ಲೊಮ್ಯಾಟಿಕ್ ಆಗಿ ಯೋಚನೆ ಮಾಡುವಂತಹ ರೀತಿ ಏನಿತ್ತು, ಮತ್ತೆ ಅವರಿಂದ ನಿಮ್ಗೆ ಏನಾದ್ರೂ ತೊಂದರೆ ಇದೆಯಾ ಅನ್ನೋದಾದ್ರೆ ಖಂಡಿತವಾಗಿಯೂ ಇಲ್ಲ. ಯಾಕೆ ಅಂದ್ರೆ ಅವರು ಯಾವಾಗ್ಲೂ ನಿಮ್ಗೆ ಹೆಲ್ಪ್ ಮಾಡೋ ತರಹವೇ ಇದ್ರು. ಯಾವತ್ತು ನಿಮ್ಗೆ ಅವರು ಮೋಸವನ್ನ ಮಾಡೋದಾಗ್ಲಿ, ಅಸಮಾಧಾನವನ್ನ ಮಾಡೋದಾಗ್ಲಿ ಇರ್ತಿರ್ಲಿಲ್ಲ. ಎಲ್ಲ ವಿಚಾರಗಳಲ್ಲಿಯೂ ನಿಷ್ಕಲ್ಮಶವಾದಂತಹ ರೀತಿಯಲ್ಲಿಯೇ ಅವರು ನಿಮ್ಮನ್ನ ನಡ್ಕೋತಾ ಇದ್ರು. ಮತ್ತೆ ಇನ್ನೊಂದೇನು ಅನ್ನೋದಾದ್ರೆ, ಹಲವಾರು ಟ್ರಾನ್ಸ್ಫಾರ್ಮೇಶನ್ಸ್ಗಳು ಈ ವಿಚಾರದಲ್ಲಿ, ಕೆಲವೊಂದು ವಿಚಾರದಲ್ಲಿ ಆಗಿದೆ. ಯಾಕೆ ಅಂದ್ರೆ ಕೆಲವೊಂದು ಚಿಕ್ಕ ಪುಟ್ಟ ಮಿಸ್ಟೇಕ್ಗಳನ್ನ ಮಾಡ್ಕೊಂಡಾಗ ಅಥವಾ ಚೇಂಜಸ್ಗಳು ಆದಾಗ ಅದನ್ನ ಬಿಟ್ಟು ನೀವು ಮುಂದುವರಿಬೇಕಿತ್ತು. ಆದ್ರೆ ಚಿಕ್ಕ ಪುಟ್ಟ ವಿಚಾರವನ್ನ ದೊಡ್ಡದ್ ಮಾಡ್ಕೊಂಡು ಅವ್ರೇನೋ ದೊಡ್ಡ ಶತ್ರುವೇನೋ ಅನ್ನೋ ತರ ನೀವು ಮಾಡಿರುವಂತಹದ್ದು ನಿಮ್ಮಲ್ಲಾದಂತಹ ಚೇಂಜಸ್ ಅದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನ್ ಹೇಳ್ತಾ ಇದ್ದಾರೆ ಅಂದ್ರೆ, stuck in to the past, ಪಾಸ್ಟ್ನ ಕೆಲವು ವಿಚಾರಗಳಿಗೆ ಸ್ಟ್ರಕ್ ಆಗ್ತಾ ಇದ್ದೀರಾ. ಅವರು ನಿಮ್ಮ ಶತ್ರುವೇನಲ್ಲ, ಅವರಿಂದ ನಿಮಗೇನು ತೊಂದರೆ ಆಗೋದಿಲ್ಲ. ಸೊ ಮೂವಿಂಗ್ ಫಾರ್ವರ್ಡ್ ಆಗಿ ಮೂವ್ ಫಾರ್ವರ್ಡ್ ಮಾಡ್ಕೊಳ್ಳಿ. ರಿಯೂನಿಯನ್ ಅನ್ನ ಮಾಡ್ಕೊಳ್ಳುವಂತಹ ಮನಸ್ಥಿತಿ ಏನಾದ್ರೂ ಇದ್ರೆ ಖಂಡಿತ ನೀವು ರಿಯೂನಿಯನ್ ಅವ್ರ ಜೊತೆ ಮಾಡ್ಕೋಬಹುದು. Because ಅವರಿಂದ ನಿಮ್ಗೇನು ತೊಂದರೆ ಇಲ್ವಲ್ಲ. ಓಕೆ, ಸೊ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅವರಿಂದ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಓಕೆ, ಸೊ ನೀವು ಮಾತಾಡ್ಲಿಲ್ಲ ಅಂದ್ರೆ ಹೋಗ್ಲಿ ಬಿಡು, ಎಲ್ಲಾದ್ರೂ ಇರ್ಲಿ ಬಿಡು, ಚೆನ್ನಾಗಿರ್ಲಿ ಬಿಡು ಅನ್ನುವಂತಹ ಮನಸ್ಥಿತಿ ಅವರಲ್ಲಿ ಇದೆ. ಅವ್ರು ಏನ್ ಸಹಾಯವನ್ನ ಮಾಡಿದ್ರು, ಏನನ್ನ ಹೇಳ್ತಾ ಇದ್ರು, ಯಾವ ದಾರಿಯನ್ನ ತೋರಿಸ್ತಾ ಇದ್ರು, ಅದು ನಿಷ್ಕಲ್ಮಶವಾದಂತಹ ರೀತಿಯಲ್ಲಿಯೇ ಇತ್ತು. ನಿಮಗೆ ತೊಂದರೆ ಕೊಡೋದಾಗ್ಲಿ, ಅಸಮಾಧಾನ ಮಾಡೋದಾಗ್ಲಿ, ಅಥವಾ ತೊಂದರೆ ಕೊಟ್ಟು ನಿಮಗೆ ಲಾಸ್ ಮಾಡೋದಾಗ್ಲಿ ಯಾವುದೋ ಅವರ ಮನಸ್ಥಿತಿಯಲ್ಲಿ ಇರ್ಲಿಲ್ಲ. ಓಕೆ, ಸೊ ನೀವು ಅರ್ಥ ಮಾಡ್ಕೊಂಡಿರುವಂತಹ ರೀತಿಯಲ್ಲಿ ಬಹಳಷ್ಟು ಚೇಂಜಸ್ ಅನ್ನ ಮಾಡ್ಕೋತಾ ಇದ್ರಿ. ನಿಮ್ಮಲ್ಲಿ ಆದಂತಹ ಕೆಲವು ಚೇಂಜಸ್ಗಳಿಂದ ನೀವು ಆ ವ್ಯಕ್ತಿಯನ್ನ ಶತ್ರುವೆಂದು ಭಾವಿಸ್ಕೊಂಡ್ರೆ ಹೊರತು ಅವರು ನಿಜವಾದ ಶತ್ರು ಅಲ್ಲ. ನೀವು ಯಾವಾಗ ಅವರಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡಿದ್ರೋ ಅವ್ರ ಪಾಡಿಗೆ ಅವರಿದ್ದಾರೆ, ಅವರಿಂದ ನಿಮ್ಗೆ ಯಾವುದೇ ರೀತಿಯ ತೊಂದರೆಗಳೇನು ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪಾರ್ಟ್ ನಂಬರ್ 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೆ, ಸೊ ಸ್ಪಿರಿಟ್ಸ್ ಯಾರನ್ನ ಇವರು ಶತ್ರು ಅಂತ ಭಾವಿಸ್ತಾ ಇದ್ದಾರೋ ಆ ವ್ಯಕ್ತಿಯ ಬಗ್ಗೆ ನೀವು ಹೇಳೋದಾದ್ರೆ ಏನ್ ಹೇಳೋದಿಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಓಕೆ, ನೋಡಿ, ನೀವು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಸ್ಟ್ರಕ್ ಆಗಿದ್ದೀರಾ. ಎಷ್ಟು ವಿಚಾರಗಳಲ್ಲಿ ಹಿಡನ್ ಇನ್ಫಾರ್ಮೇಶನ್ಸ್ಗಳು ಇರುತ್ತೆ. ಸೆಟಲ್ಮೆಂಟ್ ಅನ್ನ ಮಾಡ್ಕೊಳ್ಳಿ. ಡಿಫಿಕಲ್ಟ್ ಚಾಯ್ಸಸ್ ಅಲ್ವಾ? ಈಗ ನೀವು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನುವಂತಹ ಪರಿಸ್ಥಿತಿಯಲ್ಲಿದ್ದೀರಾ. ಸರಿಯಾದ ಇನ್ಫಾರ್ಮೇಶನ್ಸು ನಿಮ್ಮಲ್ಲಿ ಇಲ್ಲ, ಸ್ಟ್ರಕ್ ಆಗಿದ್ದೀರಾ, ಮಿಡಲ್ ಪರಿಸ್ಥಿತಿಯಲ್ಲಿದ್ದೀರಾ. ಆ ವ್ಯಕ್ತಿಯನ್ನ ಮಿಡಲ್ ಆಗಿ ಇಟ್ಕೊಂಡಿದ್ದೀರಾ. ಆ ವ್ಯಕ್ತಿಯನ್ನ ಬೇಡದ ರೀತಿಯಲ್ಲಿ ನಿಮ್ಮಲ್ಲಾದಂತಹ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಗೆ, ನಿಮ್ಮಲ್ಲಾದಂತಹ ಕೆಲವು ಅನುಮಾನಗಳಿಗೆ, ನಿಮ್ಮಲ್ಲಾದಂತಹ ಕೆಲವು ಚೇಂಜಸ್ಗಳಿಗೆ ಆ ವ್ಯಕ್ತಿಯನ್ನ, ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯನ್ನ ಶತ್ರು ಎಂದು ನೀವು ಪರಿಗಣಿಸ್ಕೊಂಡಿದ್ದೀರಾ. ಬಟ್ ಆದ್ರೆ ಆ ವ್ಯಕ್ತಿ ನಿಮ್ಮ ಶತ್ರುವೇ ಅಲ್ಲ. ಅವರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ, ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ಸೊ ಸ್ಟ್ರಕ್ ಆಗಿರೋದು ಯಾರು? ಹಲವಾರು ವಿಚಾರಗಳನ್ನ ಸ್ಟ್ರಕ್ ಮಾಡಿ ಮಧ್ಯದಲ್ಲಿ ನಿಂತಿರೋರು ಯಾರು ಅಂದ್ರೆ ಅದು ನೀವೇನೆ. ಸರಿಯಾದ ವಿಚಾರಗಳನ್ನ ತಿಳ್ಕೊಳ್ದೆ, ತಾಳ್ಮೆಯಿಂದ ಇರದೆ ಆ ವ್ಯಕ್ತಿಯ ಬಳಿಯಲ್ಲಿ ಜಗಳ ಆಡ್ಕೊಂಡು ನೀವು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅಂತಹ ಅತಂತ್ರದ ಪರಿಸ್ಥಿತಿಯಲ್ಲಿ ನೀವಿದ್ದೀರಾ. ಹಿಡನ್ ಇನ್ಫಾರ್ಮೇಶನ್ಸ್ಗಳು ಹಲವಾರು ವಿಚಾರಗಳಿಗೆ ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು. ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಅನ್ನುವಂತಹ ಒಂದು ಮಾತನ್ನೇ ಮರೆತು ನೀವು ಆ ವ್ಯಕ್ತಿಯನ್ನ ಶತ್ರುವೆಂದು ಪರಿಗಣಿಸಿದ್ದೀರಾ. ಇದರಿಂದ ಆ ವ್ಯಕ್ತಿಗೇನು ಲಾಸ್ ಇಲ್ಲ, ಇದರಿಂದ ಲಾಸ್ ಎಲ್ಲವೂ ನಿಮಗೆ. ಓಕೆ, ಸೊ ಯಾರನ್ನ ನೀವು ಶತ್ರು ಅಂತ ಭಾವಿಸ್ಕೊಂಡಿದ್ದೀರೋ ಅವರು ನಿಮ್ಮ ಶತ್ರುವಲ್ಲ. ಆ ವ್ಯಕ್ತಿ ನಿಮ್ಗೆ ನಿಷ್ಕಲ್ಮಶವಾದಂತಹ ರೀತಿಯಲ್ಲಿ ಪ್ರೀತಿಯನ್ನ ತೋರಿಸಿದ್ದು, ಆಫರ್ ಅನ್ನ ಕೊಟ್ಟಿದ್ದು, ಅಥವಾ ಆ ವ್ಯಕ್ತಿ ನಿಮ್ಗೆ ಏನೇ ಹೇಳ್ಬೇಕಾದ್ರೂ ಅವರಲ್ಲಿದ್ದಂತಹ ಅನುಭವಗಳನ್ನ ನಿಮ್ಮಲ್ಲಿ ಬಿಚ್ಚಿಡ್ತಾ ಇದ್ರು, ಅಥವಾ ಸರಿದಾರಿಯಲ್ಲಿ ಹೋಗು ಅನ್ನೋದನ್ನ ಹೇಳ್ತಾ ಇದ್ರು. ಯಾವುದೇ ವಿಚಾರವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ನೀವಾಗ ನೀವೇ ಆ ವ್ಯಕ್ತಿಯನ್ನ ಶತ್ರು ಅಂತ ಭಾವಿಸ್ಕೊಂಡು ದೂರ ಇಟ್ಟಿದ್ದೀರಾ. ಸೊ ಇದಕ್ಕೋಸ್ಕರವಾಗಿ ನೀವು ಆ ಕಡೆಯೂ ಇಲ್ಲ ಈ ಕಡೆಯೂ ಇಲ್ಲದೆ ಮಧ್ಯ ಪರಿಸ್ಥಿತಿಯಲ್ಲಿ ನೀವಿರುವಂತಹದ್ದು. ಲಾಸಸ್ಗಳಿದ್ರು ಲಾಭಗಳಿದ್ದು ಅದೆಲ್ಲವೂ ನಿಮ್ಮಿಂದಲೇ ಆದಂತಹದ್ದು. ಅದಕ್ಕೋಸ್ಕರವಾಗಿ ಈಗ ಕಣ್ಣು ಕಟ್ಟಿರೋ ತರಹ ಇದೆ. ಈಗ ಆ ವ್ಯಕ್ತಿಯನ್ನ ನಾನು ರೀಯೂನಿಯನ್ ಮಾಡ್ಕೋಬೇಕಾ? ಒಪ್ಸಾರೋ ಇಲ್ವೋ? ಬೇಡ್ವಾ, ಬಿಟ್ಬಿಡೋಣ, ಅದಕ್ಕೂ ನಿಮ್ಮ ಮನಸ್ಸು ಒಪ್ಪುತ್ತಾ ಇಲ್ಲ. ಸೊ ಮಧ್ಯಕ್ಕೆ ಸ್ಟ್ರಕ್ ಆಗಿರುವಂತಹವರು ನೀವು. ಆ ವ್ಯಕ್ತಿ ನಿಜವಾಗಿಯೂ ನಿಮ್ಮ ಶತ್ರುವಂತೂ ಅಲ್ಲ ಅನ್ನೋದನ್ನ ಸ್ಪಿರಿಟ್ಸ್ಗಳು ಹೇಳ್ತಿದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1, ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಮತ್ತೊಂದು ನಾನು ರೀಡಿಂಗ್ಗಳಲ್ಲಿ ಬರೋವರೆಗೂ ನೀವೇನ್ ಮಾಡಬೇಕು? ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ಲಕ್ಕಿ ಡಿಪಿನಲ್ಲಿ ನಿಮ್ಮ ಹೆಸರು ಬರಬೇಕು ಅನ್ನೋದಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರುಗಳನ್ನ ನೋಂದಾಯಿಸ್ಕೊಳ್ಳಿ. ನಾಳೆ ಬರುವಂತಹ ಫ್ರೀ ರೀಡಿಂಗಿಗೆ ನೀವು ಎಂಟ್ರಿಯನ್ನ ಪಡ್ಕೋಬಹುದು. ಲಕ್ಕಿ ಡಿಪಿನಲ್ಲಿ ನಾಳೆ ಯಾರ ಇಬ್ಬರ ಹೆಸರುಗಳು ಬರುತ್ತೋ ಆ ಹೆಸರಿಗೆ ಫ್ರೀ ರೀಡಿಂಗ್ ಅನ್ನ ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಂದು ಇನೋವೇಟಿವ್ ಆದಂತಹ ಇನ್ಫಾರ್ಮೇಶನ್ಸ್ ಒಂದಿಗೆ ನಾನು ನಿಮ್ಮ ಮುಂದೆ ಬಂದು ನಿಲ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್ ಅಂಡ್ ಬಾಯ್.